ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಸಂಚಾರ ಮಾಡುವಂತಹ ಸಂದರ್ಭದೊಳಗ ಅವರ ಹತ್ತಿರ ಸಾವಿರಾರು ಸಮಸ್ಯೆಗಳನ್ನು ತೆಗೆದುಕೊಂಡು ಅನೇಕ ಜನ ಭಕ್ತರು ಬರ್ತಾ ಇದ್ರು. ಆ ಎಲ್ಲ ಭಕ್ತರ ಬವಣೆಗಳನ್ನು, ದುಃಖವನ್ನು ನೋಡಿ ಶರೀಫ್ ಅಜ್ಜವ್ರಂತಾರ, ಇಷ್ಟೆಲ್ಲ ಸಂಸಾರದೊಳಗ ಸಮಸ್ಯೆ, ತಾಪತ್ರಯ, ದುಃಖಗಳನ್ನು ಅನುಭವಿಸ್ತಕ್ಕಂಥ ಜನರ ಮ್ಯಾಲ ನಿನಗ ಕರುಣೆ ಬರುವುದಿಲ್ಲೇನಪ್ಪ ಅಂಥೇಳಿ ಪರಮಾತ್ಮನ ಜೊತೆ ಮಾತಾಡ್ತಾರ. ಏನು ಅಂದ್ರೆ ತಮ್ಮ ಒಂದು ಪದ್ಯದೊಳಗ ಭಾಳ ಸುಂದರವಾಗಿ ಆ ಪರಮಾತ್ಮನ ಜೊತೆ ಮಾಡಿದಂಥ ಒಂದು ಸಂವಾದವನ್ನ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಬರೀತಾರೆ. ಕರುಣೆ ಬಾರದೇನೋ ಸದಾಶಿವ, ಕರುಣೆ ಬಾರದೇನೋ, ಧರಣಿಯ ಜನರು ಈ ಪರಿ ಮರಗುಡುವುದ ಕಂಡು ನಿನಗೆ ಕರುಣೆ ಬಾರದೇನೋ ಅಂತ ಹೇಳಿ ಪರಮಾತ್ಮನಿಗೆ ಕೇಳ್ತಾರ. ಯಾಕೆ ಅವ್ರನ್ನಿಷ್ಟು ಈ ಸಂಕಟದೊಳಗ, ಇಂತಹ ಒಂದು ದುಸ್ಥಿತಿಯೊಳಗ, ದುಃಖದೊಳಗ ಕೆಡವಿಯಲ್ಲ, ಇದಕ್ಕೆ ಯಾಕೆ ನೀನು ಅವ್ರಿಗೆ ಅವ್ರ ಮ್ಯಾಲ ಕರುಣೆ ಮಾಡುವಲ್ಲಿ ಅಂತ ಹೇಳಿ ಪರಮಾತ್ಮನನ್ನ ಕೇಳ್ತಾರ. ಹುಟ್ಟಿಸಿದೆಲ್ಲೋ ಈ ಭೂಮಿ, ಈ ಲೋಕವ ಕಟ್ಟಿ ಆಳುವ ಸ್ವಾಮಿ ದೇವ, ಈ ಭೂಮಂಡಲಕ್ಕ ಸೃಷ್ಟಿಕರ್ತನಾಗಿರ್ತಕ್ಕಂಥವ ನೀನು. ಅದಕ್ಕೆ ಈ ಲೋಕವನ್ನ ಹುಟ್ಟಿ, ಭೂಮಿಯನ್ನ ಹುಟ್ಟಿಸಿ, ಈ ಲೋಕವನ್ನ ಕಟ್ಟಿ ಅದರ ಆಳ್ವಿಕೆಯನ್ನು ಸಹಿತ ನೀನ ಮಾಡುವಂಥವನಾಗಿದ್ದೀದಿ. ಕೆಟ್ಟ ಕರ್ಮದ ಕೂಲಿ ಸುಟ್ಟು ಕೈಲಾಸದಿ ಪಟ್ಟವನ್ನಾಳುವ ಪರಮಾತ್ಮ ಪ್ರಭುವರ, ನೀನು ಎಂತಹ ಒಂದು ಏನು ಮಾಡ್ತೀಯ ಅಂದ್ರೆ ಕರ್ಮದ ಕೂಲಿಯನ್ನು ಸುಟ್ಟು, ನಾವು ಏನು ದುಡಿತೀವಲ್ಲ ಅದು ನಮ್ಮ ಪ್ರಾರಬ್ಧ ಜನ್ಮದ ಕರ್ಮಕ್ಕನುಗುಣವಾಗಿ ನಾವೇನು ಮಾಡ್ತೇವಂದ್ರೆ ದುಡಿಮೆಯನ್ನು ಮಾಡ್ತೇವೆ. ಅದಕ್ಕೆ ಕೆಲಸಕ್ಕೆ ಕರ್ಮ ಅಂತಂದ್ರು. ಆ ಕರ್ಮದೊಳಗೆ ಎರಡು ಅರ್ಥ ಐತಿ. ಒಂದು, ನಾವು ಹಿಂದೆ ಮಾಡಿರ್ತಕ್ಕಂಥ ಪ್ರಾರಬ್ಧ ಕರ್ಮವನ್ನು ಭೋಗಿಸಲೇಬೇಕು ಅಂತಕ್ಕಂಥ ಸಿದ್ಧಾಂತ ಒಂದಾದ್ರೆ, ಇನ್ನೊಂದು ನಮ್ಮ ಕರ್ಮದ ಗಂಟು ಸುಡಬೇಕು, ನಾಶ ಆಗಬೇಕು ಅಂತಂದ್ರೆ ನಾವು ಕರ್ಮವನ್ನು ಮಾಡಲೇಬೇಕು, ನಿತ್ಯ ಕರ್ಮವನ್ನು ಮಾಡಲೇಬೇಕು. ಅದಕ್ಕೆ ದ್ವಾಪರಯುಗದೊಳಗೆ ಕೃಷ್ಣ ಪರಮಾತ್ಮ ತಾನು ಈ ಲೋಕದ ಮನುಜರು ನಾನಾ ದೇವ್ರಂಥೇಳಿ ಸುಮ್ಮನೆ ಕುಂತ್ರ ಇವ್ರು ಯಾರೂ ಕೆಲಸ ಮಾಡುವುದಿಲ್ಲ ಅಂಥೇಳಿ ತಿಳ್ಕೊಂಡು ಕೃಷ್ಣ ಪರಮಾತ್ಮ ಹದಿನಾರು ಸಾವಿರ ಜನ ತನ್ನ ಹೆಂಡಂದಿರ ಮನೆಯೊಳಗ ಪ್ರತಿಯೊಂದು ಗೃಹ ಕಾರ್ಯವನ್ನು ಎಲ್ಲವನ್ನು ಸಹಿತ ಮಾಡ್ತಾ ಇದ್ದ. ಅದಕ್ಕೆ ನಾನು ದೇವರಾದವ, ನಾನು ಮಾಡಿದ್ರೆ ಇವ್ರು ನನ್ನನ್ನು ನೋಡಿ ಮಾಡ್ತಾರಂತಕ್ಕಂಥ ಒಂದು ಕರ್ಮ ಸಿದ್ಧಾಂತದ ಆಧಾರದ ಮೇಲೆ ಕೃಷ್ಣ ಪರಮಾತ್ಮ ತಾನು ಲೋಕರೂಢಿಯೊಳಗಿರ್ತಕ್ಕಂಥ ಆ ಗೃಹ ಕೃತ್ಯಗಳನ್ನು ನೆರವೇರಿಸಿದ ಅಂತಕ್ಕಂಥ ಒಂದು ದೃಷ್ಟಾಂತಗಳು ಬರ್ತಾವ. ಅದಕ್ಕೆ ಅಂತಹ ಕರ್ಮದ ಕೆಲಸವನ್ನ ಪ್ರತಿಯೊಬ್ಬನೂ ಸಹಿತ ಈ ಭೂಮಿ ಮ್ಯಾಲ, ಈ ಮರ್ತ್ಯ ಲೋಕದ ಮ್ಯಾಲ ಹುಟ್ಟಿದವ ಪ್ರತಿಯೊಬ್ಬ ಕರ್ಮವನ್ನ ಮಾಡಲೇಬೇಕು ಅಂತಕ್ಕಂಥ ಅತ್ಯಂತ ಕಟ್ಟುನಿಟ್ಟಾದ ಸಿದ್ಧಾಂತವನ್ನ ಪರಮಾತ್ಮ ನಮ್ಮೆಲ್ಲರಿಗೆ ವಹಿಸಿಕೊಟ್ಟಾನ. ನಾವು ಎಷ್ಟು ಕರ್ಮ ಮಾಡ್ತೇವೋ ಅಷ್ಟು ನಾವು ಮಾಡಿದಂಥ ಪ್ರಾರಬ್ಧ ಕರ್ಮವನ್ನ ಪರಮಾತ್ಮ ಸುಡ್ತಾನ ಅಂಥೇಳಿ ಶರೀಫಜ್ಜವರು ಬರೀತಾರೆ. ಸುಟ್ಟು ಕೈಲಾಸದಿ ಪಟ್ಟವನ್ನಾಳುವ ಪರಮಾತ್ಮ ಪ್ರಭುವರ, ಇಂತಹ ಪರಮಾತ್ಮ ನೀ ಎಲ್ಲಿ ಕುಂತ ಆಳ್ವಿಕೆ ಮಾಡಾಕತ್ತಿ ಅಂದ್ರ ಕೈಲಾಸ. ಕೈಲಾಸ ಅಂತಂದ್ರ ಅಲ್ಲಿ ಏನಪ್ಪಾ ಅಂದ್ರ ಅಲ್ಲಿ ಎಲ್ಲಿಯೂ ಸಹಿತ ದುಃಖ ಇರದೇ ಇರತಕ್ಕಂಥ ಒಂದು ಆ ಒಂದು ಪ್ರದೇಶಕ್ಕೆ ಏನಂತ ಕರೆದ್ರು ಅಂದ್ರ ಕೈಲಾಸ ಅಂತ ಹೇಳಿ ಕರೆದ್ರು. ಕಿಡಿಗಣ್ಣಿಲೆ ನೋಡಿದ ಈ ದಕ್ಷಿಣ ಕಡೆ ಬಾಗಿಲ ಕಾಯ್ದ ಸ್ವಾಮಿ. ಆ ಒಂದು ಮೂರನೇ ನೇತ್ರದಿಂದ ಯಾರನ್ನ ನೋಡ್ತಾನಲ್ಲ ಅವರ ಪಾಪಗಳೆಲ್ಲವೂ ಸಹಿತ ಸುಟ್ಟು ಭಸ್ಮ ಆಗ್ತಾವ. ಅದಕ್ಕ ಪರಮಾತ್ಮ ತನ್ನ ಒಂದು ಗುರುವಿನ ರೂಪವನ್ನು ತಾಳಿದಂಥ ಸಂದರ್ಭದೊಳಗ ಯಾರಿಗಾದರೂ ಮೋಕ್ಷವನ್ನು ಕೊಡಬೇಕಂದ್ರ ದಕ್ಷಿಣ ದಿಕ್ಕಿಗೆ ಕುಂತು ಅವರಿಗೆ ಮೋಕ್ಷದ ಮಾರ್ಗವನ್ನ ಬೋಧನೆ ಮಾಡಿರ್ತಕ್ಕಂಥ ಜಗತ್ತಿನ ಮೊಟ್ಟ ಮೊದಲ ಗುರು ಯಾರು ಅಂತಂದ್ರ ದಕ್ಷಿಣಾಮೂರ್ತಿಯ ಸ್ವರೂಪದೊಳಗ ನಿಂತಂತ ಆ ಪರಮಾತ್ಮ ಆಗಿದಾನ ಅಂತಕ್ಕಂಥದ್ದು. ಬಿಡದೆ ಪೊಡವಿ ಸ್ಥಳಕ್ಕೆ ಈ ಬರ ಹುಟ್ಟಿಸಿ ಕಡು ಹರುಷದಿ ಸುಡುಗಾಡು ಸೇರಿದ ಸಾಂಬ. ಹಿಂಗ ತನ್ನ ಜೀವನದೊಳಗೂ ಸಹಿತ ಪಾರ್ವತಿಯನ್ನ ಕಳೆದುಕೊಂಡಂತಹ ಸಂದರ್ಭದೊಳಗ ಆ ಸುಡುಗಾಡನ್ನ ಕಾಯ್ದಂತಹ ಸ್ಮಶಾನವಾಸಿಯಾಗಿ ತಾನು ಸಹಿತ ಅಘೋರ ರೂಪವನ್ನ ತಾಳಿ ಅಘೋರಿಗಳಿಗೆ ಗುರುವಾದವ ನೀನೋದಿ. ಅದಕ್ಕ ನೀನೂ ಸಹಿತ ಕರ್ಮವನ್ನ ಮಾಡಲೇಬೇಕು ಅಂತಕ್ಕಂಥ ಸಿದ್ಧಾಂತವನ್ನ ನಿನ್ನ ಜೀವನದೊಳಗ ಅನೇಕ ಲೀಲೆಗಳನ್ನ ಮಾಡಿ ತೋರಿಸಿದಂಥ ಪರಮಾತ್ಮ ನೀನು. ಇಂತಹ ಪರಮಾತ್ಮ ಈ ಒಂದು ಸಂಸಾರಿಗಳ ಮೇಲೆ ನೀ ಏನು ಮಾಡಪ್ಪ ಅಂದ್ರ ಕರುಣೆಯನ್ನ ತೋರಿಸು ಅಂತ ಹೇಳಿ ಶರೀಫಜ್ಜವರು ಬರೀತಾರ. ತುಸು ದಯವಿರಬೇಕು ಈ ಮನುಜರು ಹಸನಾಗಿ ಸಲುಹಬೇಕು ದೇವ, ವಸುದಿಯೊಳು ಶಿಶುನಾಳ ಪಶುಪತಿಯ ಸೇವಕ ಉಸುರಿದ ನುಡಿಗೆ ನಸುನಗೆಯಿಂದಲೇ. ಅದಕ್ಕ ಇಂತಹ ಮನುಜರ ಮೇಲೆ ನಿನಗ ಸ್ವಲ್ಪ ಆದರೂ ದಯ ಇರಲೇಬೇಕು. ದಯೆ ಇದ್ರ ಮಾತ್ರ, ನಿನ್ನ ದಯೆ ಇದ್ರ ಮಾತ್ರ ಇವರು ಬದುಕ್ತಾರ ಹೊರತು ಇಲ್ಲಾಂದ್ರೆ ಸತ್ತು ಹೋಗ್ತಾರ. ವಸುದಿಯೋಳು ಶಿಶುನಾಳ ಪಶುಪತಿ ಸೇವಕ, ನಾನು ಯಾರದನಿ ಅಂತಂದ್ರೆ ಪಶುಪತಿ ಅಂದ್ರೆ ಪರಮಾತ್ಮನ ಸೇವಕ ಅದನ್ ನಾನು ನಾನು ಪರಮಾತ್ಮನ ಸೇವಕ ಅದನಿ. ಅದಕ್ಕಾಗಿ ನಾನು ನುಡಿದ ನುಡಿಯನ್ನ ಕೇಳಿ ನಿನಗೇನಾದ್ರೂ ನಗಿ ಬಂದ್ರೆ ಅದನ್ನ ಮನ್ನಿಸಿ ನನ್ನ ಮ್ಯಾಲ ಕರುಣೆಯನ್ನ ತೋರು ಅಂತಕ್ಕಂಥ ಒಂದು ಅತ್ಯಂತ ಅದ್ಭುತವಾದಂತಹ ಪದ್ಯವನ್ನ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಪರಮಾತ್ಮನ ಜೊತೆ ಮಾತನಾಡುವಂತಹ ಸಂದರ್ಭದೊಳಗೆ ಬರೆದಂಥದ್ದು. ಅವ್ರು ಯಾಕೆ ಮಾತಾಡಿದ್ರು ಅಂದ್ರ ನಮ್ಮ ಒಳ್ಳೆಯದಕ್ಕಾಗಿ, ಈ ಸಂಸಾರದೊಳಗ ಬಿದ್ದು ಒದ್ದಾಡ್ತಕ್ಕಂಥ ಮನುಷ್ಯರ ಒಂದು ಉದ್ಧಾರಕ್ಕಾಗಿ ಈ ನುಡಿಗಳನ್ನ ಬರೆದ್ರು ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.